ನಮಸ್ಕಾರ, ನಾನೀಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೀನಿ. ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯ ಬಂದರೆ ಇಲ್ಲೊಂದು ಸ್ಪೆಷಲ್ ಪ್ಲೇಸ್ ಇದೆ. ಪ್ರಪಂಚದಲ್ಲಿ ಅಪೂರ್ವವಾದ ಏಕಶಿಲಾ ವಿಗ್ರಹ ಇರುವಂಥ ಅಭಯ ಗಣಪತಿ ದೇವಸ್ಥಾನ. ಅದರಲ್ಲಿ ಕೆಳಗಡೆ ಒಂದು museum ಕೂಡ ಇದೆ, ಬನ್ನಿ ತೋರಿಸ್ತೀನಿ.
ಇದು ಶ್ರೀನಿಕೇತನ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರ ಅಂತ, ಕೆಳದಿ ರಾಣಿ ಚೆನ್ನಮ್ಮಾಜಿ ಅಧ್ಯಯನ ಪೀಠ. ಈ ಮೂರು ಸಂಸ್ಥೆ ಇಲ್ಲಿ ಈಗ ಫೆಬ್ರವರಿನಲ್ಲಿ ಪ್ರಾರಂಭ ಆಗಿದೆ. ಇದನ್ನು ಪ್ರಾರಂಭ ಮಾಡಿದವರು ಕುಕ್ಕೆ ಸುಬ್ರಹ್ಮಣ್ಯ ಮಠ ಇದೆ ಅಲ್ಲಿ, ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಅಂತೇಳಿ. ಅವರಿಗೆ ಇತಿಹಾಸದಲ್ಲಿ ಶಾಲೆಗೆ ವಿದ್ಯಾ ದಾನ ಮಾಡೋದ್ರಲ್ಲಿ ಭಾಳ ಆಸಕ್ತಿ ಅವರಿಗೆ. ಗೋಶಾಲೆಗಳನ್ನು ನಡೆಸ್ತಾ ಇದ್ದಾರೆ, ವಿದ್ಯಾದಾನ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಶಾಲೆ ಮಾಡಿದ್ದಾರೆ ಬಿಳಿ ನೆಲೆನಲ್ಲಿ. ಒಂದು ನರ್ಸರಿಯಿಂದ ಹಿಡಿದು 10thವರೆಗೂ ಫುಲ್ ಫ್ರೀ ಎಜುಕೇಷನ್, ಮಕ್ಕಳಿಗೆ ಪೂರ್ತಿ ಫ್ರೀ ಎಜುಕೇಷನ್. ಅವರಿಗೆ ಫೀಸು, ಹಳ್ಳಿಗಳಿಂದ ಮಕ್ಕಳನ್ನು ಕರ್ಕೊಂಡು ವಾಹನ, ಊಟದ ವ್ಯವಸ್ಥೆ ಇದೆಲ್ಲ ಫುಲ್ ಫ್ರೀ ಇದರಲ್ಲಿ ಮಾಡ್ತಾ ಇದ್ದಾರೆ ಅವರು. ಇದು ಈ ಒಂದು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರೋರಿಗೆ ಇಲ್ಲಿನ ಇತಿಹಾಸವನ್ನು ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ವಸ್ತು ಸಂಗ್ರಹಾಲಯ ಮಾಡ್ಬೋದು. ಇದೆಲ್ಲ ಅವರದೇ ಸಂಗ್ರಹ ಕಂಪ್ಲೀಟ್, ಎಲ್ಲ ಒರಿಜಿನಲ್ ಪೇಂಟಿಂಗ್ಸ್. ರಾಮಟಂಕಿ ನಾಣ್ಯಗಳು ಅಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ, ನೋಡ್ಬೋದು. ರಾಮಟಂಕಿ ನಾಣ್ಯದ ವೈಶಿಷ್ಟ್ಯತೆ ಏನು ಅಂತಂದರೆ, ಅದನ್ನು ಟೆಂಪಲ್ ಟೋಕನ್ಸ್ ಅಂತ ಕರಿತೀವಿ. ಅದೇನು ಅಂದರೆ ಚಲಾವಣೆಯಲ್ಲಿ ಇರಲ್ಲ ಅದು. ಯಾತಕ್ಕೆ ಆ ಕಾಯಿನ್ ಕೊಡ್ತಾರೆ ಅಂತಂದರೆ, ಒಂದು ಈಗ ಮೊನ್ನೆ ಅಯೋಧ್ಯ ಮಂದಿರ ಪ್ರತಿಷ್ಠಾಪನೆ ಆಯಿತು, ಆವಾಗ ಅದರ ಮೆಮೊರಿಗೆ ಒಂದು ಕಾಯಿನ್ ಕೊಡ್ತಾರೆ. ಅದು that is called temple tokens ಅಂತ. ಅದನ್ನು ನೀವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತೇಳಿ. ತಂಜಾವೂರು ಶೈಲಿ, ಮೈಸೂರು ಶೈಲಿ, ಗಂಜೀಫಾ ಶೈಲಿ ಮತ್ತು ಜನರಲ್ ಪೇಂಟಿಂಗ್ಸ್ ಎಲ್ಲ ಇದೆ. ಕಾಯಿನ್ಸ್ ಸುಮಾರು 1,000 ಕಾಯಿನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಆ ಕಾಯಿನ್ಸಿನ ವೈಶಿಷ್ಟ್ಯತೆ ಏನಂತಂದರೆ ಎಲ್ಲ ಅರಸರುಗಳ ಕಾಯಿನ್ಸು ಇದೆ. ವಸ್ತು ಸಂಗ್ರಹಾಲಯವನ್ನು ನೀವು ನೋಡಿದ್ರೆ ನೋಡೋಣ. ಇದು ಮೈಸೂರು ಪ್ಯಾಲೇಸಲ್ಲಿರೋದು ರಾಮಪಟ್ಟಾಭಿಷೇಕದ ಮೈಸೂರು ಗೌರ್ಮೆಂಟಲ್ಲಿ ಇತ್ತು ಸರ್. ಟಿಕೆಟ್ ಇದೆ. ವಿಜಯ್ ಸೇವಿಕ್ಸ್ ಅಂತೇಳಿ ಮೈಸೂರು ಗೌರ್ಮೆಂಟಲ್ಲಿ ಇತ್ತಿದು. ಪ್ರತಿ ವಿಲೇಜಿಗೆ ಈ ಥರದ ಒಂದು ಹುಂಡಿನ ಕೊಡ್ತಾಯಿದ್ರು. ಇದರಲ್ಲಿ ಯಾವ ವಿಲೇಜು ಏನು, ಯಾವ ಡಿಸ್ಟ್ರಿಕ್ಟು ಅಂತೇಳಿ. ಇದರಲ್ಲಿ ಕಾಯಿನ್ ಹಾಕೋರು, ನೋಟ್ ಏನೋ ಹಾಕೋರು, ಕಲೆಕ್ಷನ್ಸ್ ಆಗೋದು ಬರಗಾಲದಲ್ಲಿ ಅಥವಾ ಫ್ಲಡ್ಸ್ ಬಂದಾಗ ಪಬ್ಲಿಕ್ಸ್ಗೆ ಇದ್ರದ ಯೂಸ್ ಮಾಡ್ತಾಯಿದ್ರು ಆ ಥರದ್ದು.
ರಾವಣನನ್ನು ಸಂಹಾರ ಮಾಡಿ ಶ್ರೀಲಂಕಾದಿಂದ ಅಯೋಧ್ಯೆ ಹೊರಡ್ತಾನೆ. ಪುಷ್ಪಕ ವಿಮಾನದಲ್ಲಿ ಅವನು ಸೀತೆಯ ಜೊತೆಗೆ ಹೋಗ್ತಾ ಇದ್ದಾನೆ. ಹನುಮಂತ ದೇವರು ಅವರ ಕಾಲು ಹಿಡಿದು, ನಮ್ಮ ಈ ಥರದ ಚಿತ್ರ ಬಹಳ ಅಪರೂಪ. ಕೈ ಮುಗಿದು ಕೂತಿರೋದು ನಿಮ್ಗೆ ಎಲ್ಲ ಕಡೆ ಸಿಗತ್ತೆ. ಕಾಲು ಹಿಡಿದು ನಮಸ್ಕಾರ ಮಾಡ್ತಕ್ಕಂಥ ಒಂದು ಪೇಂಟಿಂಗ್ಸ್ ತುಂಬ ಅಪರೂಪದ ಪೇಂಟಿಂಗ್ಸ್. ಇದು ತಂಜಾವೂರು ಶೈಲಿಯ ಇಲ್ಲ ಆಳ್ವಾರ್ಗಳನ್ನೆಲ್ಲ ನಾವು ನೋಡ್ಬೋದು. ಅದರ ಚಿತ್ರವನ್ನು ನಾವು ನೋಡಿದ್ವಿ. ವಿರಾಟ್ ಪುರುಷ ಅಂಥೇಳಿ ಇದು ಭಾಗವತ ಇತ್ಯಾದಿ ಪುರಾಣಗಳಲ್ಲಿ ಬರುತ್ತೆ. ಭಗವಂತನ ದೇಹದಲ್ಲಿ ಒಟ್ಟು 14 ಪಾತಾಳ, ಸತಲ, ಸುತಳ, ಪಾತಾಳ 14 ಲೋಕಗಳು ಹೇಳ್ತಾರಲ್ಲ, ಅದಷ್ಟನ್ನು ಅದರಲ್ಲಿ ಚಿತ್ರಿಸಿದ ವಿರಾಟ್ ಪುರುಷನ ಒಂದು ಒರಿಜಿನಲ್ ಪೇಂಟಿಂಗ್ಸ್. ಅದಷ್ಟು ರಾಮಾಯಣಕ್ಕೆ ಸಂಬಂಧಪಟ್ಟರೆ, ಇದೆಲ್ಲ ಭಾಗವತಕ್ಕೆ ಸಂಬಂಧಪಟ್ಟಂಥ ಚಿತ್ರಗಳು. ಇದು ತಂಜಾವೂರು ಶೈಲಿ, ಇದು ಕೃಷ್ಣನ ಒಂದು ಚರಿತ್ರೆ, ಬೆಣ್ಣೆಯನ್ನು ಇದು ಮಾಡ್ತಕ್ಕಂಥದ್ದು ಭಾಗವತದಲ್ಲಿ ನೋಡ್ತೀವಿ. ಎಲ್ಲ ಒರಿಜಿನಲ್ ಪೇಂಟಿಂಗ್ಸ್ ತಂಜಾವೂರು ಶೈಲಿ. ಇದೇ ಪೇಂಟಿಂಗು ಇದು ಮೈಸೂರು ಶೈಲಿ. ಅದು ತಂಜಾವೂರು ಶೈಲಿ, ಇದು ಮೈಸೂರು ಶೈಲಿ. ನಿಮಗೆ ಅದರ ವ್ಯತ್ಯಾಸ ಗೊತ್ತಾಗತ್ತೆ ನೀವು ಅದೆರಡನ್ನೂ ಅಬ್ಸರ್ವ್ ಮಾಡಿದರೆ.
ಇದು ಕಾಪಿಡ್ ಮಾಡಿ ಬರ್ದಿರೋದು ಒರಿಜಿನಲ್.
ಎಲ್ಲ ಒರಿಜಿನಲ್, ಎಲ್ಲವೂ ಒರಿಜಿನಲ್. ಅಂದರೆ ಶೈಲಿ, ಪೇಂಟಿಂಗ್ ಶೈಲಿ ಬೇರೆ.
ಬೇರೆ.
ಒಂದು ತಂಜಾವೂರು, ಒಂದು ಮೈಸೂರು, ಆ ಥರ. ಇದು ರಾಧಾಕೃಷ್ಣ, ಇದು ವೇಣುಗೋಪಾಲ. ಇದೊಂದು ಸ್ವಲ್ಪ 19th century modern painting. ಪಗಡೆ ಇಡೋದ್ರ ಬದಲು ಚೆಸ್ ಬೋರ್ಡ್ ಇಟ್ಬಿಟ್ಟಿದ್ದಾರೆ. ಪೇಂಟಿಂಗ್ ಒರಿಜಿನಲ್ ಅದು ಅದರಲ್ಲೇ ಗೊತ್ತಾಗತ್ತೆ ನಮ್ಗೆ ಇದು ಮಾಡರ್ನ್ ಪೇಂಟಿಂಗ್ ಅನ್ನೋದು. ಇದೆಲ್ಲ ಅಷ್ಟಲಕ್ಷ್ಮಿಯರು ರಥದ ಬಿಡಿ ಭಾಗಗಳು, ಒಂದು ರಥಕ್ಕೆ ಮಾಡಲಿಕ್ಕೆ ಮಾಡಿದಂಥ ಬಿಡಿ ಭಾಗಗಳು. ಕಂಪ್ಲೀಟ್ ಫಿನಿಶ್ ಆಗಿಲ್ಲ, ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದಾರೆ. ಅದು ಹೇಗೆ ಕೆತ್ತನೆ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಅದರಲ್ಲಿ ನಮಗೆ. ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಂಡು ಆಮೇಲೆ ಭಾಳ ಟೈಮ್ ತೊಗೊಂಬತ್ತದು ಮಾಡಲಿಕ್ಕೆ. ಈ ಕಡೆಗೆಲ್ಲ ಭಾಗವತದ ಪೇಂಟಿಂಗ್ಸ್ ಎಲ್ಲ ಇದೆ. ಇದು ಕಾತ್ಯಾಯಿನಿ ವ್ರತ ಭಾಗವತದಲ್ಲಿ ಬರುತ್ತೆ, ನೀವು ಕೇಳಿರ್ಬೋದು. ಮಹಿಳೆಯರೆಲ್ಲ ಸೇರಿ ಅದೊಂದು ವ್ರತ, ಕಾತ್ಯಾಯಿನಿ ವ್ರತ ಅಂತ ಮಹಿಳೆಯರು ಆಚರಣೆ ಮಾಡೋದು. ವ್ರತ ಮಾಡುವಾಗ ನದಿಯಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ನ್ಯೂಡಾಗಿ ಮಾಡಬಾರ್ದು, ಅದು ವ್ರತ ಭಂಗ ಆಗತ್ತೆ. ಅದನ್ನು ತಿಳಿಸ್ಲಿಕ್ಕೋಸ್ಕರ ಕೃಷ್ಣ ಪರಮಾತ್ಮ ಅವರ ವಸ್ತ್ರಗಳನ್ನೆಲ್ಲ ತಗೊಂಡು ಮೇಲಿಟ್ಕೊಂಡು, ನಿಮ್ಮ ವ್ರತ ಭಂಗ ಆಗಿದೆ, ಇನ್ನು ಮುಂದೆ ನೀವು ಮಾಡುವಾಗ ನೀವು ವಿವಸ್ತ್ರರಾಗಿ ಮಾಡಬಾರ್ದು, ಸ್ನಾನ ಮಾಡಬಾರ್ದು, ಅದರಿಂದ ವ್ರತ ಪ್ರಯೋಜನಕ್ಕೆ ಬರಲ್ಲ ಅನ್ನೋದನ್ನು ಎಚ್ಚರಿಸ್ಲಿಕ್ಕೋಸ್ಕರವಾಗಿ ಕೃಷ್ಣ ವಸ್ತ್ರಗಳನ್ನ ಇದು ಮಾಡ್ತಾನೆ. ತಪ್ಪಾಗಿ ತಿಳ್ಕೊತಾರೆ ಜನಗಳು.
ಅದೇ, ಹೌದು.
ನಿಜವಾದ ಇದು ಅದಕ್ಕೋಸ್ಕರ ಅವನ ವಸ್ತ್ರಗಳನ್ನು ತಗೊಂಡು ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸ್. ಕೃಷ್ಣನ ಅವತಾರನೇ ಅದಕ್ಕೆ, ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಅವನು ಭಗವಂತನ ಅವತಾರಗಳು. ಇದು ಗೋಪಾಲಕೃಷ್ಣ, ಅವನ ಕೊಳಲಿನ ನುಡಿಗೆ ಎಲ್ಲರೂ ಮನೆಯಿಂದ ಹೇಗಿದ್ದಂಗೆ ಬರ್ತ ಪ್ರಾಣಿಗಳು ಪಕ್ಷಿಗಳೆಲ್ಲವೂ ಕೂಡ ಬಂದು ತಲ್ಲೀನರಾಗಿ ಕೇಳ್ತಾ ಇರುವಂತಹದ್ದು. ಇದೆಲ್ಲ ತಂಜಾವೂರು ಶೈಲಿ, ಇದೆಲ್ಲ ಗಂಜೀಫಾ ಮೈಸೂರು ಸ್ಟೈಲ್ ಪೇಂಟಿಂಗ್ಸ್. ಗಂಜೀಫಾದಲ್ಲಿ ಏನು ಅಂತ ಈ ಥರ ಕಾರ್ಡ್ಸ್ಗಳನ್ನು ಮಾಡ್ತಾರೆ ಅವರು, ರೌಂಡ್ ರೌಂಡ್ ಕಾರ್ಡ್ಸು. ಇದರೊಳಗೆ ಭಾಗವತ, ರಾಮಾಯಣ, ಮಹಾಭಾರತ, ದಶಾವತಾರಗಳು ಎಲ್ಲ ಚಿತ್ರಗಳನ್ನು ಅವರು ಪೇಂಟಿಂಗ್ ಮಾಡಿರ್ತಾರೆ. ಅದು ಭಾಳ ಅಪರೂಪದ ಕಲೆಕ್ಷನ್ಸು. ಇದೆಲ್ಲ ಅದರದ್ದೇ ಗಂಜೀಫಾ ಪೇಂಟಿಂಗ್ಸ್, ಬೆಣ್ಣೆ ಕೃಷ್ಣ ಎಲ್ಲ ಲೇಬಲ್ ಹಾಕಿದ್ದೀನಿ ಅದಕ್ಕೆ. ಬೇರೆ ಬೇರೆ ಥರದ ಚಿತ್ರಗಳು, ಕೃಷ್ಣನ, ಬಾಲಕೃಷ್ಣ ಮತ್ತು ಕೊಳಲು ನುಡಿಸ್ತಾ ಇರ್ತಕ್ಕಂಥದ್ದು, ಈ ಥರದ ಅನೇಕ ಚಿತ್ರಗಳು ಗಂಜಿಫಾ ಶೈಲಿಯಲ್ಲಿ. ಇದು ಲೋಕಲ್ ಆರ್ಟಿಸ್ಟ್ ಮಾಡಿರುವಂಥದ್ದು, ಮತ್ಸ್ಯ ಕೂರ್ಮ ದಶಾವತಾರಗಳಲ್ಲಿ ಒಂದು ಭಗವಂತನ. ಇದು ಎಲ್ಲ ವೆಪನ್ಸು. ಇದು ಬಂದು ಜ್ಯುವೆಲರಿ ಬಾಕ್ಸು.
ಓ.
ಹಿಂದೆಲ್ಲ ಟ್ರೆಜರಿ ಇರಲಿಲ್ಲ. ನಮ್ಮ ಸಂಪುಟ ನರಸಿಂಹದೇವರ ಟ್ರೆಜರಿ ಇದು. ಅದು ಆಭರಣಗಳನ್ನು ಇದರಲ್ಲಿ ಇಡ್ತಾ ಇದ್ರು. ನೋಡ್ರಿ, ಲೋಹದಲ್ಲಿ ಎಲ್ಲ ಥರ ಡಿಸೈನ್ ಮಾಡ್ಕೊತಾ ಇದ್ರು ಅಂತ ಇನ್ಲೇ ವರ್ಕ್ ಮಾಡಿ ಮಾಡ್ತಾಯಿದ್ರು. ಈ ಥರ ಇರುತ್ತೆ ಒಳಗಡೆ ಲಾಕ್ ಗೀಕ್ ಎಲ್ಲ ಇರುತ್ತೆ ಸಿಸ್ಟಮ್ ಇದೆ. ಮತ್ತು ಅದಕ್ಕೆ ಸುತ್ತಲೂ ಡ್ರಾಯಿಂಗ್ ಇಲ್ಲ ಕೆತ್ತನೆಗಳು ಎಲ್ಲ ಇರುತ್ತೆ. ಈಗೆಲ್ಲ
ಆಭರಣದ ಪೆಟ್ಟಿಗೆನೇ ಇಷ್ಟು ಅಲಂಕಾರ ಮಾಡಿದ್ದಾರೆ.
ಟ್ರೆಜರಿ ಬಂದ್ಬಿಡ್ತೀಗ, ಹಂಗಾಗಿ ಇದೆಲ್ಲ ಇದಾಗೋದಿಲ್ಲ. ಅದೆಲ್ಲ ಕೃಷಿ ಐಟಮ್ಗಳು, ನೇಗಿಲು, ಎರಡು ಒನಕೆ, ಭತ್ತ ಕುಟ್ಟಿ ಅಕ್ಕಿಯನ್ನು ಮಾಡ್ಕೊಳ್ತಾ ಇದ್ರು ಅಂಥದ್ದು.
ಅಷ್ಟು.
ಇದೆಲ್ಲ ಕೃಷಿಗೆ ಸಂಬಂಧಪಟ್ಟ ಹಾಗೆ. ಇದು ಪ್ರಾಚೀನ ಕಾಲದ ತಾಳೆ ಗ್ರಂಥಗಳಲ್ಲಿ ಬೇರೆ ಬೇರೆ ಲಿಪಿ ಗರಿಗಳನ್ನು ಮಾತ್ರ ಒಂದೊಂದು ಇಲ್ಲಿ ಇಟ್ಟಿದ್ದೀನಿ. ತಾಳೆ ಗ್ರಂಥ ಹೇಗೆ ತಯಾರು ಮಾಡ್ತಾರೆ, ಅದು ಹೇಗೆ ಹಾಳಾಗತ್ತೆ, ಅದನ್ನು ಹೆಂಗೆ ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಅದನ್ನು ಚಾರ್ಟ್ ಮಾಡಿ ಹಾಕಿದೆ. ಪಬ್ಲಿಕ್ಸಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಬರಬೇಕು ಅಂತ. ಭಾಳಷ್ಟು ಜನ ಕೇಳ್ತಾರೆ, ಹೆಂಗೆ ಏನು ಅದು ಯಾವ ರೀತಿ ರಕ್ಷಣೆ ಮಾಡಬೇಕು ಅಂತೆಲ್ಲ.
ಹಾ ಹಾ ಹೌದು.
ಹಾಗೆ ಇದು ಕಡತ ಅಂತೇಳಿ, ಇದು ಅತ್ಯಂತ ವಿಶೇಷವಾದಂಥ ಡಾಕ್ಯುಮೆಂಟ್. ಇದು ಬ್ಲ್ಯಾಕ್ ಬಟ್ಟೆ ಅಂತ, ಇದು ಬ್ಲ್ಯಾಕ್ ಬಟ್ಟೆನಲ್ಲಿ ಇರುತ್ತೆ. ಅದು ಬಿಚ್ಚಿದ್ರೆ ಒಂದು 20 ಮೀಟ್ರ್ ಹೋಗುತ್ತೆ ಹಿಂಗೆ, ಭಾರಿ ಲೆಂತ್. ಒಂದು ಸಂವತ್ಸರಕ್ಕೆ ಅಂದರೆ ಒಂದು ವರ್ಷಕ್ಕೆ ಒಂದು ಡಾಕ್ಯುಮೆಂಟ್. ಏನು ಡಾಕ್ಯುಮೆಂಟು ಅಂದರೆ ಆಫೀಸ್ ರೆಕಾರ್ಡ್ಸ್ ಅದು.
ಆಗಿನ ಕಾಲದ್ದು.
ನಿಮಗೆ ನಿಮ್ಮದೊಂದು ಸೈಟ್ ತೊಗೊತೀರ, ನಿಮಗೊಂದು ಸೇಲ್ ಡೀಡ್ ಕೊಡ್ತಾರೆ, ಅದರ ಪ್ರತಿ ಆಫೀಸಲ್ಲಿ ಇರಬೇಕಲ್ಲ, ಅದನ್ನು ಇದರಲ್ಲಿ ಎಂಟ್ರಿ ಮಾಡ್ತಾರೆ.
ಹಾ ಹಾ. ಸೊ
ಹಿಂದೆ ಈಗೆಲ್ಲ ಕಂಪ್ಯೂಟ್ರು, ಇದು ಪೇಪರ್ಸು, ಸ್ಟ್ಯಾಂಪ್ ಪೇಪರ್ಸ್ ಎಲ್ಲ ಬಂದ್ಬಿಡ್ತು. ಹಿಂದಿನ ಕಾಲದಲ್ಲಿ ಈ ಥರ ಶಾನುಭೋಗರ ಕಡತಕ್ಕೆ ಬರೆಸಿ ಕೊಡಬಹುದು ಅಂತೇಳಿ ಪ್ರತಿ ಡಾಕ್ಯುಮೆಂಟಲ್ಲಿ ಲಾಸ್ಟಲ್ಲಿ ಇರುತ್ತೆ. ನೋಟು
ಇದು ಇಂಡಿಯಾದಲ್ಲ?
ಇಂಡಿಯಾದ್ದು. ಆ ಸೈಜ್ ನೋಡಿ, ಆ ಸೈಜ್ ನೋಟ್ ನಾವು ಮೇಂಟೈನ್ ಮಾಡೋಕ್ಕೆ ಆಗಲ್ಲ. 5 ರುಪೀಸ್ ನೋಟು ಎಲ್ಲ ಆ ಸೈಜ್ ಎಷ್ಟು ಯಾವ ಥರ ಇತ್ತು ಅಂತೇಳಿ. ಬೇರೆ ಬೇರೆ ಕಂಟ್ರೀಸ್ದು ಇದೆ. ಈ ಕಡೆಗೆ ಒಂದಿಷ್ಟು ಪೇಂಟಿಂಗ್ಸ್ ಇದೆ. ಮೈಸೂರು ದಸರಾ, ಅದು ದಕ್ಷಾಧ್ವರ ವಿಜಯ. ಇದು ಬಟ್ಟೆಯಲ್ಲಿ ಹಾಕಿರೋದು ಕಸೂತಿ, ಕೆಟ್ಟದ್ದನ್ನು ನೋಡಬೇಡ, ಕೇಳಬೇಡ, ಮಾತಾಡಬೇಡ. ಇದು ಮೂರು ಮಾಡೋದು ಬೇಡ ಅಂತಂದರೆ ಮೊಬೈಲ್ ಕೈ ಕೊಟ್ಬಿಟ್ರೆ ಅದೊಂದು ಸೇರಿಸ್ಬೇಕು ಇದಕ್ಕೆ.
ಆಗೋದು.
ಇದು ಟಿಪ್ಪು ತನ್ನ ಮಕ್ಕಳನ್ನ ಹ್ಯಾಂಡ್ ಓವರ್ ಮಾಡ್ತಾನಲ್ಲ ಬ್ರಿಟಿಷ್ ಇದಕ್ಕೆ, ಅದರ ಲಿಪಿ ತಾಳೆ ಗ್ರಂಥಗಳು, ಬೇರೆ ಬೇರೆ ಗ್ರಂಥಗಳೆಲ್ಲ ಇದೆ.
ಅದೆಲ್ಲ ರಾಮಟೆಂಕಿ ನಾಣ್ಯಗಳು. ನಿಮಗೆ ಹೇಳಿದೆ ರಾಮಟೆಂಕಿ ಅಂದರೆ ಏನು ಅಂತ. ಈಗಿರೋ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಬ್ಸಿ ಆಗ್ಬಿಟ್ಟಿದೆ ಡಿಸ್ಪ್ಲೇ ಆಗಿರೋದು. ನಮ್ಮದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಮೇಲೆ ಇದು ಒಂದು ಇಡೀ ಶೋಕೇಸಿಗೆ ಒಂದು 6 ಕಾಯಿನ್ ಡಿಸ್ಪ್ಲೇ ಮಾಡ್ಬೋದು ಅಷ್ಟೇ, ವಿತ್ ಡೀಟೇಲ್ಸ್ ಅದರದ್ದು. ಅದರ back side front side photograph ಮಾಡಿ ಅದರ ಡೀಟೇಲ್ಸ್ ಹಾಕಿ ಅದೇನು ವಿವರಣೆ ಕೊಡ್ತಾ ಇದೆ ಅಂತೇಳಿ ಮಾಡಿದ್ರೆ ಜಸ್ಟ್ ಒಂದು 6 ಕಾಯಿನ್ಸ್ ಡಿಸ್ಪ್ಲೇ ಮಾಡ್ಬೋದು. ಈಗ ಸಾಮಗ್ರಿಗಳು, ತಂಬಿಗಳು, ಗಿಂಡಿ, ಇದು ಗಂಧ ತೇಯ್ತಕ್ಕಂಥದ್ದು.
ಇದನ್ನೆಲ್ಲ ನೀವು ಎಲ್ಲಿಂದ ತಂದಿದ್ದು? ಅಂದ್ರೆ ಅವರ
ಇದೆಲ್ಲ ಮಠದ ಸಂಗ್ರಹ, ಸ್ವಾಮಿಗಳದೇ ಸಂಗ್ರಹ ಅದು. ನಾನು ಜಸ್ಟ್ ಈಗ ಒಂದು 3-4 ಇಯರ್ಸ್ ಆಯ್ತು ಅಷ್ಟೇ ಗುರುಗಳ ಹತ್ರ ಬಂದು. ನಾನು ನಮ್ಮ ಕುವೆಂಪು ಯೂನಿವರ್ಸಿಟಿ ಕೆಳದಿ ಮ್ಯೂಸಿಯಮಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಓಹೋ.
ಸ್ವಾಮೀಜಿಯವರು ನನ್ನ ಜೊತೆ ಇರಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿದರೆ ಆಫ್ಟರ್ ರಿಟೈರ್ಮೆಂಟ್
ಓ.
ಇಲ್ಲಿ ಬಂದಿದ್ದೀನಿ. ಐಟಮ್ಸ್ ಇದೆಲ್ಲ ಜ್ಯುವೆಲರಿ ಬಾಕ್ಸ್, ಅದು 3 ಐವರಿ ಆನೆ ದಂತದಲ್ಲಿ ಮಾಡಿರುವಂಥದ್ದು ಒರಿಜಿನಲ್.
ಒರಿಜಿನಲ್.
ಇದೆಲ್ಲ ವೇಟ್ಸ್ ಆ್ಯಂಡ್ ಮೆಜರ್ಸ್.
ವೇಟ್ಸ್.
ಮುಂದ್ಗಡೆದೆಲ್ಲ ತೊಲ, ಅದ್ರ ಹಿಂದ್ಗಡೆದು ಪೌಂಡ್ಸ್. ಈಗ ನಾವು ಯೂಸ್ ಮಾಡೋದು ಕೆ ಜಿಸ್, ಕೆ ಜಿ ಲೆಕ್ಕ.
ಕೆಜಿ, ಹಾ ಹಾ, ಪೌಂಡ್ಸ್.
ಇದೆಲ್ಲ ಸೇರು ಗಿದ್ ಅಥವಾ ಚಟಾಕು, ಅದು ಈಗಲೂ ಬಳಕೆಯಲ್ಲೇ ಇದೆ, ನಮ್ಗೆ ನೋಡೋಕ್ಕೆ ಸಿಗುತ್ತೆ. ಸೊ ಡೆಕೋರೇಟಿವ್ ಐಟಮ್ಸ್ ಕೆಲವಷ್ಟಿದೆ ಅಲ್ಲಿ. ಇದೆಲ್ಲ ಕಲ್ಲಿನ ಪಾತ್ರೆಗಳು, ಇದನ್ನು ಬಳಸ್ತಾ ಇದ್ರು ಅಡುಗೆಗೆಲ್ಲ, ಎಲ್ಲ ಬಳಸ್ತಾ ಇದ್ರು. ಅದೆಲ್ಲ ಮರದ ಪಾತ್ರೆಗಳು, ಸಾಂಬಾರು ಪೆಟ್ಟಿಗೆ ಇದು,
ಹಾ, ಸಾಸಿವೆ.
ಸಾಸಿವೆ ಜೀರಿಗೆ ಅದೆಲ್ಲ ಹಾಕಿಟ್ಕೊಂಬಕ್ಕೆ. ಅದೇ ಫ್ಯಾಷನ್ಸ್ ಬಂದ್ಬಿಟ್ಟಿದೆ ಈಗ ಅದು.
ಫ್ಯಾಷನ್ ಆಯ್ತು.
ಜಿಂಬಾಬ್ವೆ, ಬ್ಯಾಂಕ್ ಆಫ್ ಜಿಂಬಾಬ್ವೆ, ಅದರದ್ದು ಬೇರೆ ಬೇರೆದೆಲ್ಲ. ನಮ್ದು ಈ ಥರದ ಒಂದು ಬಿಲ್ಡಿಂಗ್ ಬರುತ್ತೆ, ಪ್ರಪೋಸ್ಡ್ ಬಿಲ್ಡಿಂಗ್ ಇದು. ಅದಕ್ಕೆ ಕಾಂಟ್ರಿಬ್ಯೂಷನ್ಸ್ ಕೊಡೋರಿಗೆ ಇದೆಲ್ಲ ಉಂಟು. ಇನ್ಕಮ್ ಟ್ಯಾಕ್ಸ್ ಎಕ್ಸಮ್ಷನ್ ಇದೆ. ಅವರು ನಮ್ಮದಲ್ಲಿ ನಂಬರ್ ಕೊಟ್ಟಿದ್ದೀನಿ, ಆ ನಂಬರಿಗೆ ಅವರು ಪೇಮೆಂಟ್ ಮಾಡಿ ಮೆಸೇಜ್ ಹಾಕಿದರೆ ನಾವು ಅದಕ್ಕೆ ರೆಸಿಪ್ಟ್ಸ್ ಎಲ್ಲ ಕಳಿಸ್ತೀವಿ. ಮತ್ತು ಹಾಗೆ ಡೊನೇಟ್ ಮಾಡಿದವ್ರಿಗೆ ಇಲ್ಲಿ ಬಂದರೆ ಅವರ ರೆಸಿಪ್ಟ್ ನಂಬರ್ ತೊಗೊಂಡು ಇಟ್ಕೊಂಬಂದರೆ ಎಂಟ್ರೆನ್ಸ್ ಫ್ರೀ, ಆ ಥರದ್ದೊಂದು ವ್ಯವಸ್ಥೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಕೂಡ ಮಾಡಿ.